ನೀವು ಎಷ್ಟು ದುಡ್ಡನ್ನು ಕೊಟ್ಟರು ಸಹ ಮುಖ್ಯಮಂತ್ರಿಗಳೇ ನಾವು ಗೆಲ್ತೀವಿ. ಇವ್ರು ನಿಂತಿರೋದೇ 150 ಸೀಟು. ಯಾವ ಆಧಾರದ ಮೇಲೆ ಅವರು ಅಧಿಕಾರಕ್ಕೆ ಬರ್ತೀವಿ? ಯದುವೀರವರು ಕನಿಷ್ಠ ಒಂದು 2 ಲಕ್ಷ ಅಂತರದಿಂದ ನಾವು ಗೆದ್ದೇ ಗೆಲ್ತೀವಿ. ಅದ್ಭುತವಾಗಿ ರೆಸ್ಪಾನ್ಸನ್ನು ಜನ ಮಾಡ್ತಾಯಿದ್ದಾರೆ. ಅದರಲ್ಲೂ ಸಹ ವಿಶೇಷವಾಗಿ ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರ, KR ಕ್ಷೇತ್ರ, ಚಾಮುಂಡೇಶ್ವರಿ ಎಲ್ಲ ಭಾಗದಲ್ಲೂ ಸಹ ಅದ್ಭುತವಾದಂಥ ರೆಸ್ಪಾನ್ಸನ್ನು ಜನ ಕೊಡ್ತಾಯಿದ್ದಾರೆ. ಒಂದು congress ನವರು ದುಡ್ಡಿನ ಇದರಲ್ಲಿ ನಾವು ಗೆಲ್ತೀವಿ ಅಂತಕ್ಕಂಥದ್ದು ನಿಮ್ಮ ಮೂಲಕ ನಾನು ಈ ಚುನಾವಣಾ ಅಧಿಕಾರಿಗಳಿಗೂ ಸಹ ನಾನು ಮನವಿ ಮಾಡ್ತೀನಿ. ಅವರು ಎಲ್ಲೂ ಸಹ ದುಡ್ಡನ್ನು ಹಂಚದ ರೀತಿ ತಡೆಯುವಂಥ ಒಂದು ವ್ಯವಸ್ಥೆ ಆಗಬೇಕು ಅಂತಕ್ಕಂಥ ಆಗ್ರಹವನ್ನು ಸಹ ನಾನು ಈ ಸಂದರ್ಭದಲ್ಲಿ ಮಾಡೋಕ್ಕೆ ಇಚ್ಛೆಪಡ್ತೇನೆ. ನೀವು ಎಷ್ಟು ದುಡ್ಡನ್ನು ಕೊಟ್ಟರು ಸಹ ಮುಖ್ಯಮಂತ್ರಿಗಳೇ ನಾವು ಗೆಲ್ತೀವಿ. ಒಂದು ವಿಷಯ ಗೊತ್ತಿರಲಿ, ಯದುವೀರವರು ಕನಿಷ್ಠ ಒಂದು 2 ಲಕ್ಷ ಅಂತರದಿಂದ ನಾವು ಗೆದ್ದೇ ಗೆಲ್ತೀವಿ. ಈ ದೇಶದಲ್ಲಿ congress ನಿಂತಿರೋದೇ 150 ಕಡೆ, 200 ಕಡೆ, 100-160 ಕಡೆ ನಿಲ್ತದೆ. ಅಲ್ಲಿ ಪಾರ್ಲಿಮೆಂಟ್ ಪ್ರವೇಶ ಮಾಡಬೇಕಾದ್ರೆ, ಅಧಿಕಾರಕ್ಕೆ ಬರ್ಬೇಕಾದ್ರೆ 272, 73 ಬೇಕು. ಇವ್ರು ನಿಂತಿರೋದೇ 150 ಸೀಟು. ಯಾವ ಆಧಾರದ ಮೇಲೆ ಅವರು ಅಧಿಕಾರಕ್ಕೆ ಬರ್ತೀವಿ? ಜನರನ್ನ ತಪ್ಪು ದಾರಿಗೆ ಎಳೆಯುವಂಥದ್ದು, ಜನರನ್ನ ಈ ರೀತಿ ಆಶ್ವಾಸನೆಗಳನ್ನ, ಸುಳ್ಳು ಆಶ್ವಾಸನೆಗಳು ನೀಡೋದ್ರ ಮೂಲಕ ಜನರಿಗೆ ಆಸೆ ಆಕಾಂಕ್ಷೆಗಳನ್ನ ತುಂಬುವಂಥ ಕೆಲಸವನ್ನು, ಕೆಟ್ಟ ಕೆಲಸವನ್ನು, ಕೆಟ್ಟ ಪ್ರವೃತ್ತಿಯನ್ನು congress ಮುಂದುವರಿಸಿದೆ. ಅದಲ್ಲದೇನೂ ಸಹ ಬೇರೆ ಬೇರೆ ರಾಜ್ಯದ ಚುನಾವಣೆಗಳು, ರಾಜ್ಯದ ಸರ್ಕಾರದ ಚುನಾವಣೆಗಳು ನಡೆದಿದೆ. ನಡೆದಂಥ ಸಂದರ್ಭದಲ್ಲಿ ಅದಕ್ಕೆ ಯಾವುದಕ್ಕೂ ಸಹ ಜನ ಕೇರ್ ಮಾಡಿಲ್ಲ. ಅದ್ರ ಬದಲು ಮೋದಿಯವರು ಕೊಡುವಂಥ ಒಳ್ಳೆಯ ಆಡಳಿತವನ್ನು ನಿರೀಕ್ಷೆ ಮಾಡ್ತಾಯಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಕಾಲೇಜ್ ಹೆಣ್ಮಕ್ಳುಗಳು ನೀವು ಎಷ್ಟೋ ಸಲ ಅವ್ರನ್ನ ಇಂಟರ್ವ್ಯೂ ಮಾಡಿದ್ದೀರಿ. ಆ ಸಂದರ್ಭದಲ್ಲಿ ಅವ್ರು ಏನು ಹೇಳಿದ್ದಾರೆ? ನಿಮ್ಗೆ ಯಾವುದೇ ರೀತಿಯಾದಂಥ ಈ ರೀತಿ ಪೊಳ್ಳು ಆಶ್ವಾಸನೆಗಳು ಬೇಡ, ನಿಮ್ಮ ಪಂಚ ಏನಿದೆ ಅದು ಏನು ಬೇಡ ನಮಗೆ ಅಂತಕ್ಕಂಥದ್ದು ಹೇಳ್ತಾರೆ ಮಕ್ಕಳು. ಬಸ್ಸನ್ನು ಸ್ಟಾಪ್ ಮಾಡಿ ನಮ್ಮ ಕಾಲೇಜಿಗೆ ಓಡಾಡೋಕ್ಕೆ ಸಮಸ್ಯೆ ಆಗ್ತಾಯಿದೆ. ಈ ಥರ ಎಲ್ಲವೂ ಸಹ ಅಪೋಸ್ ಆಗ್ತದೆ. ಸಾರ್ವಜನಿಕರು ಸಹ ಅಕ್ಕಿ ಕೊಡ್ತೀನಿ ಅಂದರೆ ಇಲ್ಲಿವರೆಗೂ ಒಂದು ಕಾಳು ಅಕ್ಕಿ ಕೊಟ್ಟಿದ್ದೀರಾ? 170 ರೂಪಾಯಿ ಹಾಕ್ತೀನಿ ಅಂತ ಹೇಳ್ತಿದ್ದೀರಿ. 3 ತಿಂಗಳಿಗೂ 6 ತಿಂಗಳಿಗೂ ಒಂದು ಸಲ ಆಟೋ ಕೊಟ್ಟು ಲೆಕ್ಕಕ್ಕಿಲ್ಲದ ರೀತಿಯಲ್ಲಿ ನಿಮ್ಮ ಸ್ಕೀಮ್ಗಳು. ಬೇರೆ ಎಲ್ಲ ಸಹ ಎಲ್ಲರೂ ಒಟ್ಟಿಗೆ ಹೇಳ್ಬಿಟ್ರು ಏನಂತ, ಎಲ್ಲ ಡಿಗ್ರಿ ಹೋಲ್ಡ್ರುಗಳಿಗೂ ಸಹ ನಿರುದ್ಯೋಗಿಗಳಿಗೆ ನಾನು ಕೊಡ್ತೀನಿ ಅಂತ ಹೇಳಿದ್ರು. ಚುನಾವಣೆ ಮೊದಲು ಹೇಳ್ಬೇಕಾಯ್ತು, ಈ ಬಾರಿಯ ಪ್ರಸ್ತುತ ವರ್ಷದ ಡಿಗ್ರಿ ಮಾಡಿರೋ ಮಕ್ಳಿಗೆ ಮಾತ್ರ ಅಂತ ಹೇಳ್ಬೇಕಾಯ್ತು, ನೀವು ಹೇಳಿದ್ರೆ ಅಲ್ಲಿ ಮೋಸ ಮಾಡಿದ್ರಿ. ಈ ರೀತಿ ಬರೀ ಮೋಸನೇ ನಡೀತಾ ಇದೆ ಹೊರತು, ಅದಲ್ಲದೆ ಈ ಸ್ಕೀಮ್ಗಳು ಕೊಟ್ಟ ಮೇಲೆ ಈ ಸ್ಕೀಮ್ಗಳು ಪೂರೈಸೋಕ್ಕೋಸ್ಕರ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ 25,000 ಕೋಟಿ, ಅದೇ ನಿಮ್ಮಣ ಅಲ್ಲ, ಅದು ಸಾರ್ವಜನಿಕರು ಕೊಟ್ಟಿರ್ತಕ್ಕಂಥ ಹಣವನ್ನು ಅವರಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದಿಂದ ಕಿತ್ಕೊಂಡು ನಿಮ್ಮ ಸ್ಕೀಮ್ಗೆ ಹಾಕಂತ ಇದೆಷ್ಟು ಮಟ್ಟಿಗೆ ಸರಿ? ಇದೆಲ್ಲವನ್ನು ಜನ ಈ ಬಾರಿಯ ಚುನಾವಣೆಯಲ್ಲಿ ನಿಮಗೆ ಸರಿಯಾದ ರೀತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನ ಬುದ್ಧಿ ಕಲಿಸ್ತಾರೆ ಅಂತಕ್ಕಂಥದ್ದು ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿ. ನೋಡಿ, ಮೈಸೂರಿಗೆ ಒಂದೊಳ್ಳೆ ಏರ್ಪೋರ್ಟ್ ಆಗಬೇಕು. ಏರ್ಪೋರ್ಟ್ಗೆ ಹಿಂದಿನ ನಮ್ಮ ಸಂಸದರಾಗಿರ್ತಕ್ಕಂಥ ಪ್ರತಾಪ್ ಸಿಂಹರು ಒಂದು ಪ್ರಯತ್ನ ಮಾಡಿದರು. ನಾವು ಸಹ ಸರ್ಕಾರದಿಂದ, ರಾಜ್ಯ ಸರ್ಕಾರ, ನಾನು ಶಾಸಕ ಇದ್ದೆ, ರಾಜ್ಯ ಸರ್ಕಾರದಿಂದ ನಾವು ಅವರಿಬ್ಬರು ಹೋರಾಟ ಮಾಡಿ 319 ಕೋಟಿ ರೂಪಾಯಿನ ಬಿಡುಗಡೆ ಮಾಡಿಸಿದ್ವಿ. ಅದು ವೆರಿ ಇಂಪಾರ್ಟೆಂಟ್ ಆಗ್ತದೆ. ಅದೇ ರೀತಿ ಈಗ ಆಲ್ರೆಡಿ modi ಬೆಂಗಳೂರು ಮೈಸೂರು ರಸ್ತೆನ ಅಭಿವೃದ್ಧಿಪಡಿಸಿದ್ದಾರೆ. ಇದರ ಮೂಲಕ ಇಂಡಸ್ಟ್ರಿ ಅತ್ಯಂತ ವೇಗವಾಗಿ ಬೆಳೀತದೆ ಮೈಸೂರಲ್ಲಿ. ಅದರಿಂದ ಸಾಮಾನ್ಯ ಜನರಿಗೆ ಉದ್ಯೋಗ ಸಿಗುವಂಥದ್ದು, ನಿರುದ್ಯೋಗಿಗಳಿಗೆ ಉದ್ಯೋಗಗಳ ಹೆಚ್ಚು ಅವಕಾಶವನ್ನು ನಮ್ಮ ಕೇಂದ್ರ ಸರ್ಕಾರ ಮಾಡಿದೆ. ಅದರ ಮೂಲಕ ಮತ್ತೆ ಒಂದಷ್ಟು ನಿರುದ್ಯೋಗಗಳ ಸಮಸ್ಯೆಗಳನ್ನು ಸಹ ಬಗೆಹರಿಸಬೇಕು. ಮೈಸೂರು ನಗರದಲ್ಲಿ ಎಲ್ಲವೂ ಇದೆ. ಅದಕ್ಕೆ ಸರಿಯಾದ ರೀತಿಯಾದಂಥ ಎಕ್ವಿಪ್ಮೆಂಟ್ಸ್ಗಳನ್ನ, ಈಗ ಆರೋಗ್ಯ ವಿಷಯಕ್ಕೆ ಬಂದಾಗ ನಮ್ಮ ಮೈಸೂರು ಯದುವೀರ್ ಒಡೆಯರು KR ಆಸ್ಪತ್ರೆ ಕಟ್ಟಿದರು. ನಾವು 89 ಕೋಟಿ ರೂಪಾಯಿ ದುಡ್ಡನ್ನು ಬಿಡುಗಡೆ ಮಾಡಿಸಿ ಅದನ್ನೆಲ್ಲವನ್ನು ಹಾಸ್ಪಿಟ್ಲ್ಗಳನ್ನ ರಿನೋವೇಷನ್ ಕಟ್ಟಾಗಿಂದ ಇವತ್ತರೆಗೂ ಅಷ್ಟು ಅಮೌಂಟ್ ಕೊಟ್ಟು ಯಾರೂ ರಿನೋವೇಷನ್ ಮಾಡಿಲ್ಲ. ಈ ವರ್ಷ ಅದಕ್ಕೆ 100 ವರ್ಷ ತುಂಬುವಂಥ ಸಂದರ್ಭ. ಅದಕ್ಕೆ ರಿನೋವೇಷನ್ಗೆ ನಾವು 39 ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದೀವಿ, ರಿನೋವೇಷನ್ ಆಗ್ತದೆ. ಆ ಥರ ಮತ್ತು ಸೂಪರ್ ಸ್ಪೆಷಲ್ ಹಾಸ್ಪಿಟ್ಲ್ ಆಗಿದೆ, ಮತ್ತು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಆಗಿದೆ. ಅದಕ್ಕೆ ಸರಿಯಾದ ರೀತಿ ಉಪಕರಣಗಳನ್ನ ಕೊಡಬೇಕು. ಅವೆಲ್ಲವೂ ಆದರೆ ಆರೋಗ್ಯ ಪರಿಸ್ಥಿತಿಯನ್ನು ಸುಧಾರಿಸ್ಬೋದು. ಅದೆಲ್ಲವನ್ನು ನಮ್ಮ ಯದುವೀರವರು ಗಮನ ಹರಿಸ್ತಾ ಇದ್ದಾರೆ. ಆಮೇಲೆ ಟೂರಿಸಮ್ಗೆ ಹೆಚ್ಚು ಒತ್ತು ಕೊಡಬೇಕು, ಟೂರಿಸಮ್ಮು ಇಂಪ್ರೂವ್ ಆಗಬೇಕು. ಪ್ರತಿ ವರ್ಷ 60 ಲಕ್ಷ ಜನ ಗೌರ್ಮೆಂಟ್ ಹೇಳೋದು ರೀತಿಯಲ್ಲ 60 ಲಕ್ಷ ಗೌರ್ಮೆಂಟ್ ಸರ್ವೆ ಅಂದರೆ 60 ಲಕ್ಷ ಜನ ಮೈಸೂರಿಗೆ ಪ್ರವಾಸಿಗಳು ಬರ್ತಾರೆ. ಬಹುಶಃ ನನಗನ್ನಿಸ್ತದೆ 1 ಕೋಟಿ ಜನ ಬರ್ತಾರೆ. ಮಾಡೋದು ಸರ್ಕಾರ ಯಾವ ರೀತಿ ಮಾಡಿದೆ ಗೊತ್ತಿಲ್ಲ. 1 ಕೋಟಿ ಜನ ಪ್ರವಾಸಿಗರು ಅಂದರೆ ಬೇರೆ ಬೇರೆ ಊರಿಂದ, ಬೇರೆ ಬೇರೆ ದೇಶದಿಂದ, ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ. ಅವ್ರುಗಳಿಗೆ ಸರಿಯಾದ ರೀತಿಯಾದಂಥ ಟೂರಿಸಮ್ ಒತ್ತು ಕೊಡುವಂಥ ಕೆಲಸ, ಬಂದಂಥ ಸಂದರ್ಭದಲ್ಲಿ ನಮ್ಮ ಪ್ರಸಿದ್ಧಿ ಸ್ಥಳಗಳನ್ನು ತೋರಿಸುವಂಥ ಕೆಲಸ, ಇವೆಲ್ಲವೂ ಸಹ ಸರ್ಕ್ಯೂಟ್ ಆಗುವಂಥದ್ದು ಸರ್ಕ್ಯೂಟ್ ಮಾಡಿದ್ದೀವಿ ನಾವು. ಅದನ್ನು ಈ ಸರ್ಕಾರ ಯಾವ ರೀತಿ ಕ್ರಮಗಳನ್ನ ವಹಿಸಿಲ್ಲ, ಅದೆಲ್ಲವನ್ನು ಮಾಡಬೇಕಾಗತ್ತೆ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಕಳೆದ ಬಾರಿನೂ ಅವರು ಅಧಿಕಾರದಲ್ಲಿದ್ದರು, ಎಷ್ಟು ಸೀಟ್ ಗೆದ್ದರು ಅಂತಕ್ಕಂಥ ಕರ್ನಾಟಕ ರಾಜ್ಯ ಜನರಿಗೆ ಗೊತ್ತಿದೆ.
ಮೋದಿಯವರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳು ಮತ್ತು HD ದೇವೇಗೌಡರು ಈ ವಯಸ್ಸಲ್ಲೂ ಸಹ ಅವರು ಹೋರಾಟವನ್ನು ಮಾಡ್ತಾಯಿದ್ದಾರೆ. ಕುಮಾರಸ್ವಾಮಿ ಸ್ವತಃ ಅವರೇ ಕಣಕ್ಕಿಳಿದಿದ್ದಾರೆ. ಡಾಕ್ಟರ್ ಮಂಜುನಾಥ್ರವರು ಸಹ ಒಳ್ಳೆಯ ಒಂದು ಆ ಒಂದು ಯಾರು ಆಗೋದೇ ಇಲ್ಲ, ಅವ್ರ ಮೇಲೆ ಫೈಟೇ ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ದು ಮಾಹಿತಿ ಹೇಳ್ಬಿಡ್ತಾ ಇದ್ದೀರಿ. ಈಗ ನಾನು ಬೆಳಗ್ಗೆಯಿಂದ ಟಿವಿನಲ್ಲಿ ನೋಡ್ತಾ ಇದ್ದೀನಿ, TV9ನಲ್ಲಿ ಇದರಲ್ಲಿ ಯಾವುದೋ congress ಮುಖಂಡರ ಮನೇಲಿ 16 ಕೋಟಿ ಸಿಕ್ಕಾಕೊಂಡಿದೆ ಅಂತಕ್ಕಂಥದ್ದು ನಾಚಿಕೆಗೇಡಿನ ಸಂಗತಿ. ಈ ರೀತಿ ಸಾವಿರಾರು ಕೋಟಿನ ಚುನಾವಣೆಗೆ ವ್ಯಯ ಮಾಡ್ತಾಯಿದ್ದಾರೆ. ಇದರಿಂದ ದುಡ್ಡಲ್ಲಿ ಗೆಲ್ತೀವಿ ಅಂತಕ್ಕಂಥ ಅವರ ಅಭಿಲಾಷೆ ಇರ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಎಷ್ಟು ದುಡ್ಡು ಹಂಚಿದ್ರು ಸಹ mysore ಕ್ಷೇತ್ರದಲ್ಲೂ ಸಹ ಈ ಒಂದು ನಿನ್ನೆಯಿಂದ ಪ್ರಾರಂಭ ಮಾಡಿದ್ದಾರೆ congress ಅವರು. ಕೂಡಲೇ ನಾನು ಚುನಾವಣಾ ಅಧಿಕಾರಿಗಳಿಗೆ ಈ ನಿಮ್ಮ ಮೂಲಕ ಹೇಳೋಕ್ಕೆ ಇಚ್ಛೆಪಡ್ತೀನಿ, ಇದೆಲ್ಲವನ್ನು ಅತ್ಯಂತ ನ್ಯಾಯಬದ್ಧವಾದಂಥ ಚುನಾವಣೆ ಆಗಬೇಕು ಅಂತಕ್ಕಂಥದ್ದನ್ನು ನಾವು ಇಷ್ಟಪಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ಅಕ್ರಮವಾದಂಥ ಚುನಾವಣೆ ಮಾಡಲಿಕ್ಕೆ ತಯಾರಿಲ್ಲ. congress ಅವರು ಸಹ ಯಾವುದೇ ಕಾರಣಕ್ಕೆ ಅಕ್ರಮ ಮಾಡಿದರೆ ಅದರಂಥ ಘೋರ ಅಪರಾಧ ಇನ್ನೊಂದಿಲ್ಲ ಅಂತಕ್ಕಂಥದ್ದು. ಚುನಾವಣೆ ಅಧಿಕಾರಿಗಳು ಈ ಕೂಡಲೇ ಕ್ರಮಗಳನ್ನು ವಹಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೀನಿ. ಪೊಲೀಸ್ ಅಧಿಕಾರಿಗಳು, ಜಿಲ್ಲಾಡಳಿತ ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತಕ್ಕಂಥದ್ದನ್ನು ಸಹ ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ. ಮತ ಬಾಂಧವರಲ್ಲಿ ಮನವಿ ಮಾಡ್ತೀನಿ. mysore ಮಹಾರಾಜರು ಯದುವಂಶ, ಅದರ ಕುಡಿ ಇವತ್ತು ಯದುವೀರ್ ಕೃಷ್ಣದತ್ತ ನರಸಿಂಹರಾಜೇಂದ್ರ ಒಡೆಯರವರು ಚುನಾವಣೆಗೆ ನಿಂತಿದ್ದಾರೆ. ಅವರು mysore ನಗರವನ್ನು ಈ ಮಟ್ಟಕ್ಕೆ ಸುಂದರವಾಗಿಡಲಿಕ್ಕೆ ಕಾರಣಭೂತರಾಗಿದ್ದಾರೆ. ಅವರಲ್ಲಿ ಅವರು ಕೊಟ್ಟಿರ್ತಕ್ಕಂಥ 10 ಹಲವು ಯೋಜನೆಗಳು, 101 ಯೋಜನೆಗಳು ಕೊಟ್ಟಿದ್ದಾರೆ. ಯಾವ ಸರ್ಕಾರನೂ ಕೊಡೋಕ್ಕಾಗಲ್ಲ. ಸ್ವಾತಂತ್ರ್ಯ ಬಂದು 76 ವರ್ಷ ಕಳೆದರೂ ಸಹ 77, 75, 78 ವರ್ಷಗಳು ಕಳೆದರೂ ಸಹ ಅವರು ಕೊಟ್ಟಂಥ ಡೆವಲಪ್ಮೆಂಟ್ನ ಇವತ್ತರೆಗೂ ಯಾವುದೇ ಸರ್ಕಾರ ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕೋಸ್ಕರ ಅವರು ಕುಡಿಯೋ ನೀರಿರ್ಬೋದು, ವಿದ್ಯುತ್ ಇರ್ಬೋದು, ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರ ಇರ್ಬೋದು, ಮತ್ತು ವಿಶ್ವವಿದ್ಯಾನಿಲಯ ಇರ್ಬೋದು, KR ಆಸ್ಪತ್ರೆಗಳಿರ್ಬೋದು. ಇವತ್ತೇನು ನಾವು super special hospital, Jayadev hospital ಮತ್ತು ಡಿಸ್ಟಿಕ್ ಹಾಸ್ಪಿಟ್ಲುಗಳು ಮಾಡಿದ್ದೀವಿ ಸರ್ಕಾರ. ಅದೆಲ್ಲವೂ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ, ಅವ್ರು ಕೊಟ್ಟಿರ್ತಕ್ಕಂಥ 200 ಎಕರೆ ಜಾಗದಲ್ಲಿ ನಾವು ಮಾಡಿರ್ತಕ್ಕಂಥದ್ದು. ಮತ್ತು ಮಾನಸ ಗಂಗೋತ್ರಿ ಕೇವಲ 12 ಲಕ್ಷಕ್ಕೆ 200 ಎಕರೆ ಕೊಟ್ಟಿದ್ದಾರೆ. ಯಾರು ಕೊಡ್ತಾರೆ? ಅದರಲ್ಲೂ ಸಹ ಡೆವಲಪ್ಮೆಂಟ್ಗೆ 2 ಲಕ್ಷ ರೂಪಾಯಿ ವಾಪಸ್ ಕೊಡ್ತಾರೆ ಕುವೆಂಪುರವ್ರಿಗೆ. ಇದೆಲ್ಲವೂ ಸಹ mysore ನಗರದ ಏಳಿಗೆಗೆ ಮತ್ತು ಮೈಸೂರಿನ medical college, Mysuru medical college ಪ್ರಥಮ, ಕರ್ನಾಟಕದಲ್ಲೇ ಪ್ರಥಮ, ಮೊದಲನೇ ಕಾಲೇಜು, ದೇಶದಲ್ಲಿ ಎರಡನೇ ಕಾಲೇಜು. ಅದರಿಂದ ಅವ್ರು ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನು ಜನ ಸ್ಮರಿಸ್ತಾರೆ ಮತ್ತು ಅವ್ರಿಗೆ ಓಟ್ ಹಾಕ್ತಾರೆ ಅಂತಕ್ಕಂಥದ್ದು. ನೀವು ಎಷ್ಟೇ ದುಡ್ಡು ಕೊಟ್ಟರು ಸಹ ಜನ ಅವ್ರಿಗೆ ಓಟ್ ಹಾಕೇ ಹಾಕ್ತಾರೆ. ಅವ್ರನ್ನ ಈ ಬಾರಿ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳಲ್ಲಿ ಗೆಲ್ಲಿಸ್ತಾರೆ.